ಅಲ್ಲ
ಕೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್.
ಪ್ರಥಮ್ ಅವರೇ,
ಒಂದು ಅವಕಾಶನಾರು ಕೊಟ್ಟರೆ ತಾನೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವ್ರೆ ಒಂದು
ಸರ್,
ಮಸಿ ಬಡಿ,
ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿಯಾಗಿ ಮಾತಾಡ್ಬೇಕು?
ಏಯ್ ಮಂಜು, ಯಾಕೆ ಆವೇಶ? ನಾ ಹೇಳಿಲ್ಲ ಕ್ರಮ ಜರುಗಿಸ್ತೀನಿ ಅಂತ.
ಕಾನೂನು ಉಲ್ಲಂಘನೆ ಮಾಡಿಲ್ಲ ಸರ್, ಕಾನೂನು ಉಲ್ಲಂಘನೆ ಮಾಡಿಲ್ಲ
ಸಾಹೇಬ್ರು ಹೇಳಿದ್ದಾರೆ, ಸಾಹೇಬ್ರು ಅಂತ.
ಹೇಳಿದಾರಲ್ವಾ? ಎಲ್ಲ ಮಾಡಂಗಿಲ್ಲ ನೋಡು.
ಹಂಗೆಲ್ಲ ಮಾಡಂಗಿಲ್ಲ.
ಅಲ್ಲ, ನೀನು ಸ್ಟೇಷನ್ ಮುಂದೆ ಹಂಗ್ ಮಾಡಂಗಿಲ್ಲ, ನಾವೇ ಕರ್ಕೊಂಡು
ಸಾಹೇಬ್ರು ಹೇಳಿದ್ದಾರೆ, ನ್ಯಾಯ ಕೊಡಿಸ್ತೀನಿ ಅಲ್ವಾ? ಅವರು ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ಸುಮ್ಮನೆ ಇರು ಮಂಜು.
ಕತ್ತೆಗಳೆಲ್ಲ
ಅಲ್ಲ, ಇದು ಏನಪ್ಪಾ ನೀವೆಲ್ಲ ನಾವು ಕಾನೂನು ತಿಳುವಳಿಕೆ ಇರೋಂತವ್ರು ಈ ರೀತಿ ಮಾಡ್ಬೋದಾ?
ನಾವು ನಿಮ್ಗೆ ಬೆಲೆ ಕೊಡ್ತೀವಿ.
ಕಾನೂನು ಕೈಗೆ ತಗೋಬೋದಾ? ನೀವ್ ಹೇಳ್ರಿ, ಮಾಡ್ಬೋದಾ?
ಸರ್. ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್.
ನೀನು ಮಾತಾಡಪ್ಪ, ಮಾತಾಡು, ಆರ್ಗ್ಯುಮೆಂಟ್ ಮಾಡು, ಏನ್ ಹೇಳ್ತೆ ಇದ್ ಮಾಡು. ಕೈ ಮಾಡೋದ್ ತಪ್ಪಲ್ವಾ?
ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ, ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ
ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಅವೆಲ್ಲ ಅದನ್ನು ತಪ್ಪೇ ಕಾನೂನು ಪ್ರಕಾರವಾಗಿ, ಅದು ತಪ್ಪು ತಾನೆ?
ಸರ್. ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್, ನಿಮ್ಮ ಲೆಕ್ಕಾಚಾರದಲ್ಲಿ ಅದು ತಪ್ಪು ಅಂದ್ರೆ ನಮ್ಮ ಮೇಲೆ FIR ಮಾಡಿ ಸರ್.
ನೋಡು ಮಂಜು, ನಾನು ಆಗ್ಲೇ ನಿಮ್ಗೆ ಏನ್ ಸಮಾಧಾನವಾಗಿ ಏನ್ ಹೇಳ್ದೆ ಸಮಾಧಾನವಾಗಿ?
ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು, ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್. ಸರ್, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್.
ನೋಡಪ್ಪ, ಬರವಣಿಗೆ ಬರ್ಕೊಡು, ನೀ ಕಣ್ಸಪ್ಪ, ಒಳ್ಳೇದು, ನೀವು ಮಾಡ್ರಿ. ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡ್ ಮಾಡ್ರಿ. ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಂತಂದ್ರೆ
ಸರ್, ಸ್ಟೇಷನ್ ಅಲ್ಲಿ ಮಾಡಿಲ್ಲ, ಸ್ಟೇಷನ್ ಇಂದ ಈಚೆಗಡೆ ಬಂದಾಗ
ಈಚೆ ಇದು
ನಮ್ ಮರ್ಯಾದೆ ಬೇಡವಾ?
ಮಾಡಿದೀವಿ
ಕಾಂಪೌಂಡ್ ಅಲ್ವೇನಪ್ಪ ಇದು?
ಕಾಂಪೌಂಡ್ ಸ್ಟೇಷನ್ ಅಲ್ವಾ?
ಸರ್. ಇದು ಸಾರ್ವಜನಿಕರ ಆಸ್ತಿ. ಅಲ್ಲೂ ಕೂಡ SP ಸಾಹೇಬ್ರ ಆಫೀಸ್ ಮುಂದೆ
ಅದು ಬೇರೆ.
ಆಯ್ತಪ್ಪ, ಅದು ತಪ್ಪಾಗ್ತದೆ, ಅದು ತಪ್ಪಾಗ್ತದೆ.
ಮಾಡಿರ್ತಕ್ಕಂಥದ್ದು, ಅದು ಕೂಡ ಸಾರ್ವಜನಿಕರ ಆಸ್ತಿ.
ನೋಡು, ಏನಿದು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ. ನೀವೇನ್ ಕೊಡ್ತೀರಾ ಕಂಪ್ಲೇಂಟ್, ಅದ್ರ ಪ್ರಕಾರ ಕ್ರಮ ಜರುಗಿಸ್ತೀರಿ.
ನಿಜ
ಇದು ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ, ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದಾರೆ.
ಹೌದು ಸರ್.
ಆ ದೂರ್ ಕೊಟ್ಟಿದ್ದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ FIR ಮಾಡಕ್ ಸಾಧ್ಯ ಇದೆಯಾ? ಇಲ್ಲ ತಾನೆ.
ಸರ್, ಇಲ್ಲಿ ಡೈರೆಕ್ಟ್ ಆಗಿ ಸ್ಟೇಷನ್ ಬಂದಿದಾರಲ್ಲ ಸರ್, ಇಲ್ಲಿ ಕೊಡಿ ಸರ್.
ಈಗ ನೀವು ನೋಡಪ್ಪ ಮಂಜು, ನಿನ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅರಿವಿದೆ.
ಹೌದು ಸರ್.
ಈ ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ FIR ಆಗೋದಿಲ್ಲ. ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ FIR ಮಾಡ್ತಾರೆ. ಈಗ ನಾವು ಇಲ್ಲಿ ನೀನ್ ದೂರ್ ಕೊಟ್ಟರುವೆ ನೀವು, ನಾನು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸಿಡೆಂಟ್ ಅನ್ನು ಕಳ್ಸಿಕೊಡ್ತೀನಿ. ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ವಾ? ಅದು ತಪ್ಪು ಮಂಜು, ಅದು ಮಾಡಕ್ ಹೋಗ್ಬಾರ್ದು.
ಸರ್, ನಾವು ಮ್ಯಾನೇಜ್ ಮಾಡಿಲ್ಲ, ನಾವು ಮ್ಯಾನೇಜ್ ಮಾಡಿಲ್ಲ ಸರ್, ನಾವು ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ.
ನೀವೊಂದು ಸಂಘಟನೆಯಲ್ಲಿ ಇದ್ದೀರಾ, ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಾ, ಮಾಡಕ್ ಹೋಗ್ಬಾರ್ದು ಅದೇ ರೀತಿ.
ಇಲ್ಲಿ ಫೋಟೋಸ್ ಇದೆ, ವಿಡಿಯೋಸ್ ಇದೆ, ಇಲ್ಲಿ ಮ್ಯಾನ್ ಹ್ಯಾಂಡಲ್ ಯಾರು ಮಾಡಿಲ್ಲ.
ಅವ್ರಿಗೆ ಅಲೋ ಮಾಡಕ್ ಬಿಡ್ರಿ, ಅವ್ರಿಗೆ ಹೋಗ್ ಬಿಡ್ರಿ.
ನಾವು ಕಪ್ಪು ಮಸಿ ಬಳಿಯೋದಕ್ಕೆ
ಏ ಕಳ್ಸ್ಕೊಡಪ್ಪ.
ಸರ್, ದಯವಿಟ್ಟು ಅವ್ರನ್ನ ಸಾರಿ ಕೇಳಕ್ ಒಂದು ಅವಕಾಶ
ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ವ್ಯಕ್ತಿಯನ್ನು
ನೋಡಪ್ಪ,
ಮಾಡ್ಕೊಡಿ.
ಒಂದು ನಿಮಿಷ.
ಅದು ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ನಾನ್ ಫೋರ್ಸ್ ಮಾಡಕ್ಕಾಗಲ್ಲ. ನಂದು ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು.
ಎಲ್ಲಿ? ಏ ಇರಪ್ಪ ಮಂಜು.
ಮಂಜು.
ಧಿಕ್ಕಾರ, ಧಿಕ್ಕಾರ!
ಪ್ರತಾಪ್ಗೆ ಧಿಕ್ಕಾರ, ಪ್ರತಾಪ್ಗೆ ಧಿಕ್ಕಾರ, ಪ್ರತಾಪ್ಗೆ ಧಿಕ್ಕಾರ,
ಧಿಕ್ಕಾರ!
ಧಿಕ್ಕಾರ.
ಪ್ರಥಮ್ಗೆ ಧಿಕ್ಕಾರ! ಪ್ರಥಮ್ಗೆ ಧಿಕ್ಕಾರ! ಪ್ರಥಮ್ಗೆ ಧಿಕ್ಕಾರ! ಪ್ರಥಮ್ಗೆ ಧಿಕ್ಕಾರ! ಬೇಕು, ಬೇಕು.